Hi friends, welcome to my YouTube channel Srishti Drishti ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ಫೇಸ್ ಪ್ಯಾಕ್ ಹಾಕೋತಾ ಇದ್ದೀನಿ. ನಾಳೆ ಅಮ್ಮನ ಊರಿಗೆ ಹೋಗೋದಿದೆ. ಊರಿಗೆ ಹೋಗೋದಕ್ಕೋಸ್ಕರ ನೋಡ್ಬೋದಲ್ವ ನೀವು, ಅಮ್ಮನ ಮನೆಗೆ ಹೋಗಬೇಕು ಅಂತಂದರೆ ಎಷ್ಟೆಲ್ಲ ಹೆಣ್ಮಕ್ಳು ತಯಾರು ಮಾಡ್ಕೋತಾರೆ ಅಂತ. ಹಾಗೆ ನಾನು ಕೂಡ ನಾಳೆ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಅದಕ್ಕೋಸ್ಕರ ಇವತ್ತು ಫೇಸ್ ಪ್ಯಾಕ್ನ ಹಾಕೋತಾ ಇದ್ದೀನಿ ನಾನು. ಫೇಸ್ ಪ್ಯಾಕ್ಗೆ ಬೇಕಾಗಿರುವಂಥ ಐಟಮ್ಗಳು ರಾಗಿ ಹಿಟ್ಟು, ಎಗ್ಗು, ಮೇನಾಗಿ ಬೇಕಾಗಿರೋದು ಎಗ್ಗು, ಟಿಶ್ಯೂ ಪೇಪರ್. ನಾನು ಒಂದೆರಡು ಟಿಶ್ಯೂ ಪೇಪರ್ ತೊಗೊಂಡಿದ್ದೀನಿ. ಇಲ್ಲಿ ಎರಡು ರೂಪಾಯಿದು ಬ್ರೂನಾದ್ರೂ ತಗೋಬೋದು, ಸನ್ರೈಸ್ ಕಾಫಿ ಪೌಡರ್ ಆದರೂ ತಗೋಬೋದು. ಬನ್ನಿ ಇವಾಗ ಮಾಡೋಣ. ನೋಡಿ ಫ್ರೆಂಡ್ಸ್, ರಾಗಿ ಹಿಟ್ಟನ್ನು ತಗೊಂಡಿದ್ದೀನಿ. ಇದು ಸ್ಕ್ರಬ್ ಮಾಡೋದಕ್ಕೆ, ಇದು ಫೇಸ್ ಪ್ಯಾಕ್ ಹಾಕೊಳ್ಳೋದಕ್ಕೆ ಒಂದು ಎಗ್ ತಗೊಂಡಿದ್ದೀನಿ. ಎರಡು ರೂಪಾಯಿದು ಕಾಫಿ ಪೌಡ್ರ್ ತೊಗೊಂಡಿದ್ದೀನಿ. ಎರಡರಲ್ಲಿ ಯಾವ್ದಾದ್ರು ತಗೋಬೋದು. ನಾನು ನಿಮ್ಗೆ ಯಾವ್ದು ಆಗುತ್ತೆ ಅದನ್ನು ತಗೊಳ್ಳಿ. ಇದನ್ನೇ ತಗೋಬೇಕು ಅದನ್ನೇ ತಗೋಬೇಕು ಅನ್ನೋದಿಲ್ಲ. ಎರಡು ರೂಪಾಯಿದೊಂದು ಕಾಫಿ ಪೌಡ್ರ್ ಇದ್ರೆ ಸಾಕು. ಹಾಗೆ ಟಿಶ್ಯೂ ಪೇಪರ್ ಬೇಕು. ಬನ್ನಿ ಇವಾಗ ಹೇಗೆಲ್ಲ ಮಾಡೋದು ಅಂತ. ನಾನು ಇಲ್ಲಿ ವೈಟ್ ಎಗ್ ಮಾತ್ರ ತಗೋತೀನಿ. ಹೊಡೆದ್ಬಿಟ್ಟು ಎಲ್ಲೋ ಎಗ್ ಬರುತ್ತಲ್ಲ ಅದನ್ನು ಮಾತ್ರ ಬೇಡ ನಮಗೆ, ವೈಟ್ ಎಗ್ ಮಾತ್ರ ತಗೊಳ್ಳೋಣ. ಬನ್ನಿ ಇವಾಗ ನಾನಿಲ್ಲಿ ಒಂದು ಖಾಲಿ ಕಪ್ಪಿಗೆ ಒಂದು ಅರ್ಧ ಸ್ಪೂನಷ್ಟು ರಾಗಿ ಹಿಟ್ಟನ್ನು ತಗೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ಹಾಲು ನೀರು ಏನು ಬೇಕಾದ್ರೂ ಹಾಕೋಬೋದು, ಬರೀ ನಾನು ನೀರು ಹಾಕೋತಾ ಇದ್ದೀನಿ. ನಾವಿದು ಯಾವುದೇ ಸ್ಕ್ರಬ್ ಎಲ್ಲ ಯೂಸ್ ಮಾಡೋಕ್ಕೂ ಮುಂಚೆ ನಮ್ಮ ಮುಖದಲ್ಲಿ ಯಾವುದೇ ಕ್ರೀಮ್ ಆಗಿರ್ಬೋದು ಯಾವುದೂ ಇರಬಾರ್ದು. ನಾನು ವಾಶ್ ಮಾಡ್ಕೊಂಡು ಬಂದಿದ್ದೀನಿ, ಬಟ್ಟನ್ನ ತೆಗಿತಾ ಇದ್ದೀನಿ. ಈಗ ರಾಗಿ ಹಿಟ್ಟಿಂದ ಸ್ಕ್ರಬ್ ಮಾಡೋಣ. ರಾಗಿ ಹಿಟ್ಟಿಂದ ಸ್ಕ್ರಬ್ಬು ಏನಕ್ಕೆಲ್ಲ ಯೂಸ್ ಅಂತಂದರೆ ನಮ್ಮ ವೈಟ್ನೆಸ್ಸು, ಬ್ಲ್ಯಾಕ್ನೆಸ್ಸು ಮತ್ತು ಮೊಡವೆ ಕಲೆಗಳು ಮತ್ತು ಮೊಡವೆದು ಬಂದು ನಮಗೆ ಮರಳು ಮರಳಾಗಿ ಸಿಗ್ತಾ ಇರುತ್ತೆ ನೋಡಿ, ಅದು ಮತ್ತು ನಮಗೆ ಬೇಡದಿರೋ ಕೂದಲನ್ನ ರಿಮೂವ್ ಮಾಡುತ್ತೆ. ಆದ್ದರಿಂದ ರಾಗಿ ಹಿಟ್ಟನ್ನು ಉಪಯೋಗಿಸ್ಬೇಕು. ನಾನು ಯಾವುದೇ ಫೇಸ್ ಪ್ಯಾಕನ್ನ ನಾನು ನಿಮಗೆ ತೋರಿಸ್ತಾ ಇದ್ದರೆ, ನಾನು ಪಾರ್ಲರ್ ರಂಜಿತಾ ಅಂತ ಇದ್ದರೆ ಒಂದಲ್ಲ ಒಂದಿನ ನಾನು ತೋರಿಸ್ತೀನಿ ನಿಮಗೆ, ಅವ್ರನ್ನ ಭೇಟಿ ಮಾಡಿಸ್ತೀನಿ. ಅವ್ರ ಹತ್ರ ನಾನು ಸಜೆಷನ್ ತೊಗೊಂಡು ಬಂದು ಅವ್ರು ನನಗೆ ನನಗೆ ಅಲ್ಲಲ್ಲೇ ಸಜೆಷನ್ ಕೊಡ್ತಾ ಇರ್ತಾರೆ, ಈ ರೀತಿ ಮಾಡು ಆ ರೀತಿ ಮಾಡು ಅಂತ. ನನ್ನ ಯೂಟ್ಯೂಬ್ಗೂ ಕೂಡ ಸಪೋರ್ಟ್ ಮಾಡ್ತಿದ್ದಾರೆ ಅವರು. ಅವರಿಂದನೇ ನಾನು ಈ ಥರ ಫೇಸ್ ಪ್ಯಾಕ್ ಎಲ್ಲನೂ ಯೂಸ್ ಮಾಡ್ತಿರೋದು. ನೋಡ್ಬೋದು, ನನ್ನ ಹಳೆ ಚಾನಲ್ ಇದೆ, ನಾನು ಯಾವುದೇ ಅದರಲ್ಲಿ ಫೇಸ್ ಪ್ಯಾಕ್ ಯಾವುದು ತೋರಿಸಿಲ್ಲ. ಅವರು ನನಗೆ ಇಲ್ಲ ಈ ಚಾನಲಲ್ಲಿ ನೀನು ಈ ಥರ ಎಲ್ಲ ತೋರಿಸು, ನಾನು ಅವಾಗವಾಗ ನಿನಗೆ ಸಜೆಷನ್ ಕೊಡ್ತಾ ಇರ್ತೀನಿ ಅಂತ ಹೇಳಿ ಕೊಡ್ತಾ ಇದ್ದಾರೆ. ಅವ್ರ ಮುಖಾಂತರ ನಾನು ಫೇಸ್ ಪ್ಯಾಕ್ನೆಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ. ಇವಾಗ ರಾಗಿ ಹಿಟ್ಟನ್ನು ನೋಡಿ ಈ ಥರ ಕಲಿಸ್ಕೊಂಡಿದ್ದೀನಿ. ಇದನ್ನು ಸ್ಕ್ರಬ್ ಮಾಡ್ಕೋಬೇಕು.
ಅವ್ರು ನನಗೆ ಹೇಳೋದಷ್ಟೇ, ಎಲ್ಲಾದರೂ ಹೋಗ್ಬೇಕಂದ್ರೆ ರಾಗಿ ಹಿಟ್ಟಿಂದ ಸ್ಕ್ರಬ್ ಮಾಡು, ಆಮೇಲೆ ಯಾವುದೇ ಫೇಸ್ ಪ್ಯಾಕ್ನ ನೀನು ಅಪ್ಲೈ ಮಾಡು ಅಂತ ಹೇಳ್ತಾರೆ. ಯಾಕಂತಂದರೆ ನಾವು ಬಿಸಿಲಲ್ಲಿ ನಿಂತು ಡಸ್ಟ್ ಅಲರ್ಜಿ ಎಲ್ಲ ಆಗಿರುತ್ತೆ ಅಲ್ವ, ಅದೆಲ್ಲ ರಿಮೂವ್ ಆಗುತ್ತೆ. ನಮಗೆ ಬೇರೆ ಗಾಡಿಗಳೆಲ್ಲ, ನಾನು ರಸ್ತೆ ಬದಿಯಲ್ಲಿ ನಿಂತ್ಕೊಂಡು ವ್ಯಾಪಾರ ಮಾಡೋದ್ರಿಂದ ಅದು ಡಸ್ಟು ನಿಮಗೆ ಗೊತ್ತಿರುತ್ತೆ, ಅದ್ರ ಮಸಿ ಅದೆಲ್ಲ ಬಂದು ನಮ್ಮ ಮುಖದ ಮೇಲೆ ಕೂತಿರುತ್ತೆ. ಈ ಥರ ಹೊರಗಡೆ ಓಡಾಡೋರೆಲ್ಲ ಇದ್ರಿಂದ ಈ ಥರ ಯೂಸ್ ಮಾಡಿ ತುಂಬಾ ರಿಸಲ್ಟ್ ಬರುತ್ತೆ. ಎರಡು ಕೈನಿಂದ ಸ್ಕ್ರಬ್ ಮಾಡಿ ಈ ರೀತಿ ಸ್ಕ್ರಬ್ ಮಾಡಿ ನಮಗೆ ಬೇಡದೇ ಇರೋ ಕೂದಲು ಕೂಡ ರಿಮೂವ್ ಆಗ್ತಾ ಬರುತ್ತೆ. ಎರಡು ನಿಮ್ ಒಂದರಿಂದ ಎರಡು ನಿಮಿಷ ಸ್ಕ್ರಬ್ ಮಾಡಿ, ಅಂದರೆ ರಫ್ ಆಗಿ ಮಾಡಬೇಡಿ, ನಮ್ಮ ಮುಖನ ಸ್ಮೂತಾಗಿ ಮಾಡಿ. ಯಾಕಂದರೆ ನಮ್ಮ ಸ್ಕಿನ್ನು ಸ್ಮೂತ್ ಇರುತ್ತೆ ಫೇಸಲ್ಲಿ, ಅದರಿಂದ ಒರಟಾಗಿ ಯಾವತ್ತೂ ಮಾಡಬಾರ್ದು, ಸ್ಮೂತಾಗೆ ಮಾಡಬೇಕು. ಮತ್ತು ಈ ಜಾಗ ಈ ಜಾಗನ ಸ್ವಲ್ಪ ಸ್ಕ್ರಬ್ ಮಾಡಿ, ನಮಗೆ ಬೇಡದಿರೋ ಕೂದಲೆಲ್ಲ ಇಲ್ಲಿರುತ್ತೆ, ಅದೆಲ್ಲ ರಿಮೂವ್ ಆಗ್ತಾ ಬರುತ್ತೆ. ನೋಡಿ, ಈ ರೀತಿ ಸ್ಕ್ರಬ್ ಮಾಡಿ. ಈ ರೀತಿ ಆದಮೇಲೆ ಇವಾಗ ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ ನಾನು. ನೋಡಿ, ವಾಶ್ ಮಾಡ್ಕೊಂಡು ಬಂದಿದ್ದೀನಿ ನಾನು.
ನೋಡು ಒಂಥರ ಯಾಕೋ ಬರಕ್ಕೆ ನಾನು ಕರಿಬಿಡಿ ಅದೇ ಕೆಟ್ಟ ತರಕ್ ಬಂದಿದ್ನ. ಇಲ್ಲಿ ಈಗ ಕೆಲ ಹತ್ಕೊಂಡ್ರ ಹೋಗ್ತಾರೆ. ಬರಲ್ಲ ಯಾತಕ್ಕೆ ಈಗ ಈಗ. ಆಗ ಕೆಲಸ ಮಾಡೋ ಟೈಮ್.
ನೋಡಿ, ಸ್ಕ್ರಬ್ಬಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಫೇಸು.
ಅಂಗಡಿ ಬಿಡಿ ನೀನೇ ಆತ ಬರ್ತೀನಿ, ನಿಂಗೆ ಬರ್ತೀನಿ. ಇನ್ನೂರು ರೂಪಾಯಿ ಕೊಟ್ಬಿಟ್ಟು ಬನ್ನಿ ಕೇಳೋದಿಲ್ಲ ಕರ್ಕೊಂತಾರೆ.
ಇವಾಗ ಕಾಫಿ ಪೌಡ್ರು ತಗೊಳ್ಳೋಣ.
ಆ ಥರ ಬಿಡಕ್ಕಾರ
ಒಂದು ಖಾಲಿ ಕಪ್ ತಗೊಂಡಿದ್ದೀನಿ.
ಪೇಷಂಟ್ಗೆ ಸರಿಯಾಗಿ ನೋಡ್ಕೊಂಡು ಒಂಥರ ಅವಳು ಒಂದಾರ ಗೊತ್ತಿಲ್ಲ ಆಳುಗಳು. ಏನು ಗೋಲಿ ಎತ್ಕೊಂಡ್ರೆ ನೀನು ಕ್ಯಾಬ್ರ ಕಿಕ್ಕಿ
ವೈಟ್ ವೈಟ್ ಎಗ್ ಮಾತ್ರ ತಗೊಳ್ಳಿ.
ಹಾಗಂತಾರೆ ಉಂಟಂದ್ರೆ ಅದಕ್ಕೆ ಅವಳು ನೂರೈವತ್ತು ಕೆ ಜಿ ತುಂಬ ಚೆನ್ನಾಗಿ ಹೆಚ್ಚಿಗೆ ಗೋಲಿ ಕೊಟ್ಬಿಡ್ತೀನಿ.
ಒನ್ ಮಿಲಿಯನ್ ಇಪ್ಪತ್ತೊಂದು
ವೈಟ್ ಎಗ್ ಮಾತ್ರ ತಗೊಂಡಿದ್ದೀನಿ ನಾನು. ಇದಕ್ಕೆ ಕಾಫಿ ಪೌಡ್ರ್ ತಗೋತಾ ಇದ್ದೀನಿ. ಬ್ರೂ ಪೌಡ್ರ್ ತಗೊಂಡು ಯಾವುದಾದ್ರು ತಗೊಳ್ಳಿ. ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳಿ. ಗಂಟು ಇಲ್ಲದೆ ಇರೋ ಥರ ಈ ಥರ ಮಿಶ್ರಣ ಮಾಡ್ಕೊಳ್ಳಿ. ಈಗ ಇದನ್ನು ಫೇಸ್ಗೆ ಅಪ್ಲೈ ಮಾಡಿ. ಬ್ರಷಿಂದನೂ ಕೂಡ ಮಾಡ್ಬೋದು ನೀವು. ನನಗೆ ರಂಜಿತಾ ಅನ್ನೋರು ಕೂಡ ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ ನನ್ನ ಯೂಟ್ಯೂಬ್ ಚಾನಲ್ಗೆ. ಏಕೆಂದರೆ ನಾನು ಬಿಸಿಲಲ್ಲಿ ನಿಂತ್ಕೊಂಡು ಕೆಲಸ ಮಾಡೋದ್ರಿಂದ ನಾನು ಯಾವುದೇ ಫೇಸ್ ಪ್ಯಾಕ್ನ ತೋರಿಸ್ತಾ ಇರಲಿಲ್ಲ, ಮತ್ತು ನಾನು ಕೂಡ ಯೂಸ್ ಮಾಡ್ತಿರ್ಲಿಲ್ಲ. ಅವರು ನನಗೆ ಏನಿಲ್ಲ ಪರವಾಗಿಲ್ಲ ಮಾಡು ಅಂತ ಹೇಳಿ ನನಗೆ ಮಾಡಿಸ್ತಾ ಇದ್ದಾರೆ. ಎಗ್ಗು ಸ್ಮೆಲ್ ಬರುತ್ತೆ ಅನ್ನೋದು ಯಾವುದು ಭಯ ಪಟ್ಕೋಬೇಡಿ, ಯಾವುದು ಸ್ಮೆಲ್ ಬರಲ್ಲ ನಮಗೆ. ಈಗ ಟಿಶ್ಯೂ ಪೇಪರ್ನ ಈ ರೀತಿ ನೋಡಿ, ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಎಲ್ಲ ಕಡೆನೂ ಇದನ್ನು ಹಚ್ಕೊಳ್ಳಿ. ಬ್ರಷ್ ಇದ್ರೆ ನೀವು ಯೂಸ್ ಮಾಡ್ಕೊಳ್ಳಿ, ತುಂಬಾನೇ ಹೆಲ್ಪ್ ಆಗುತ್ತೆ.
ಈ ಥರ ಜಾಸ್ತಿ ಇರೋದ್ರೆ ಮತ್ತೆ ಈ ಥರ ಮಾಡಿ. ನೋಡಿ, ಈ ರೀತಿ ಫುಲ್ಲು ಅಪ್ಲೈ ಮಾಡಿ ಇದನ್ನು ಹಾರೋದಕ್ಕೆ ಬಿಡಬೇಕು. ಒಂದು ಹತ್ತು ನಿಮಿಷ ಅದು ಎಲ್ಲ ಡ್ರೈ ಆಗಲಿ. ಫುಲ್ಲು ಇರೋದನ್ನೆಲ್ಲ ಈ ರೀತಿನೇ ಹಚ್ಚಿ ಅಪ್ಲೈ ಮಾಡಿ ಹಾರೋದಕ್ಕೆ ಬಿಡಿ. ನೋಡಿ, ಇವಾಗ ನಾನು ರೆಡಿಯಾಗಿದೆ. ಈಗ ಆರೋದಕ್ಕೆ ಬಿಟ್ಟಿದ್ದೀನಿ. ಒಂದು ಹತ್ತು ನಿಮಿಷ ಆರದ ಮೇಲೆ ಸಿಗೋಣ. ನೋಡಿ ಫ್ರೆಂಡ್ಸ್, ಈ ಥರ ಆರಿದೆ, ನೋಡ್ಬೋದು. ನನಗೆ ಮಾತಾಡೋದಕ್ಕೂ ಕೂಡ ಆಯ್ತಾ ಇಲ್ಲ. ಇನ್ನೂ ಒಂದು ಐದು ನಿಮಿಷ ಇರಬೇಕು, ಸ್ವಲ್ಪ ಇಲ್ಲಿ ಆರಬೇಕು. ಯಾರೋ ಗೆಸ್ಟ್ ಬಂದಿದ್ದಾರೆ, ಅದಕ್ಕೆ ನಾನು ತೆಗೆದು ಬಿಡ್ತಾ ಇದ್ದೀನಿ. ನೀವು ಫುಲ್ ಒಣಗೋವರೆಗೂ ಇರಿ. ಬೇರೆ ಯಾರೂ ಇಲ್ಲ, ಗೆಸ್ಟ್ ಬಂದಿದ್ದಾರೆ, ಕೂರ್ಸ್ಬಿಟ್ಟು ಬಂದೆ. ಯಾರು ನಗಾಡ್ತಾ ಇದ್ರು, ಇದೆಲ್ಲ ಏನಿದು ಅಂತ ಹೇಳ್ಬಿಟ್ಟು. ನಾನು ಹಾಗೇನೆ ಇಲ್ಲ ಈ ಥರ ವಿಡಿಯೋ ಮಾಡ್ತಾ ಇದ್ದೆ ಅಂತ ಹೇಳಿ ಬಂದೆ. ನೋಡಿ, ಈ ಥರ ರಿಮೂವ್ ಮಾಡ್ತಾ ಇದ್ದೀನಿ ಈಗ ನಾನು. ನೀವೆಲ್ಲ ಫುಲ್ಲು ಆರೋವರೆಗೂ ಇರಿ. ಅಯ್ಯಪ್ಪ, ಈ ರೀತಿ ತೆಗೀರಿ. ನಮಗೆ ಬೇಡದೇ ಇರೋ ಕೂದಲು ಕೂಡ ಇದರಲ್ಲಿ ರಿಮೂವ್ ಆಗುತ್ತೆ.
ಈ ಥರ ಅಂಟ್ಕೊಂಡಿರುತ್ತೆ, ಬೇಡದಿರೋ ಕೂದಲೆಲ್ಲ ರಿಮೂವ್ ಆಗುತ್ತೆ. ಸ್ವಲ್ಪ ಫಸ್ಟ್ ಟೈಮ್ ಹಾಕ್ಕೊಳ್ಳೋರಿಗೆ ಅದು ಬಿಡಿಸುವಾಗ ಸ್ವಲ್ಪ ಕಷ್ಟ ಅನಿಸುತ್ತೆ. ನೋಡಿ, ಇವಾಗ ಫೇಸ್ ವಾಶ್ ಮಾಡ್ಕೊ ಬರ್ತೀನಿ ನಾನು, ತೋರಿಸ್ತೀನಿ ನಿಮಗೆ. ನೋಡಿ, ರಿಮೂವ್ ಮಾಡಿದ್ದೀನಿ. ಇವಾಗ ವಾಶ್ ಮಾಡ್ಕೊಂಡು ಬರ್ತೀನಿ. ಗೆಸ್ಟ್ ಬಂದಿದ್ದಾರೆ ಅಂದ್ಬಿಟ್ಟು ನಾನು ರೂಮ್ ಒಳಗಡೆ ಬಂದ್ಬಿಟ್ಟೆ. ಹೋಗಿ ವಾಶ್ ಮಾಡಿಬಿಟ್ಟು ನಾನು ತೋರಿಸ್ತೀನಿ ಫೇಸ್ನ. ನೋಡ್ಬೋದು, ಇಲ್ಲಿ ಸ್ವಲ್ಪ ಎಡಿಬೇಕು, ಕಣ್ಣತ್ರ ಎಲ್ಲ ಅಂಟ್ಕೊಂಡಿದೆ. ಸ್ವಲ್ಪ ನಿಧಾನಕ್ಕೆ ತೆಗಿಬೇಕು ಇದೆಲ್ಲನೂ. ನೋಡಿ, ಇಲ್ಲೆಲ್ಲ ಇನ್ನೂ ಅಂಟಿದೆ, ಬಿಡಿಸ್ಬೇಕಿದೆಲ್ಲ. ಇವಾಗ ನಾನು ವಾಶ್ ಮಾಡ್ಕೊಂಡು ಬರ್ತೀನಿ. ನೋಡಿ, ವಾಶ್ ಮಾಡ್ಕೊಂಡು ಬಂದೆ ನಾನು ಫೇಸ್ನ. ಇದಕ್ಕೆ ಒಂದು ಐದು ಹತ್ತು ನಿಮಿಷ ಟೈಮ್ ಬೇಕು. ನಾನು ಯಾರೋ ಬಂದರು ಅಂತ ಬೇಗ ತೊಳೆದ್ಬಿಟ್ಟೆ. ಅವರು ಪರವಾಗಿಲ್ಲ, ಮಾತಾಡಿ ಮಾತಾಡಿ ವಿಡಿಯೋ ಮಾಡ್ತಾಯಿದ್ದೀರಾ ಅಂತ ಹೇಳಿದ್ರು. ನಾನು ಹಾಗೆ ಪರವಾಗಿಲ್ಲ ಅಂತ ಹೇಳಿ ವಾಶ್ ಮಾಡ್ಕೊಂಡು ಬಂದೆ. ನೋಡ್ತಾ ಇದ್ದೀರಲ್ವ, ನೋಡಿ ಎಷ್ಟು ಗ್ಲೋ ಬಂದಿದೆ ಅಂತ. ನಮ್ಮ ಬೇಡದೇ ಇರೋ ಕೂದಲು ಕೂಡ ರಿಮೂವ್ ಆಗುತ್ತೆ. ನೋಡ್ಬೋದು ಯಾವ ರೀತಿ ಸ್ಕಿನ್ ಎಲ್ಲ ಎಷ್ಟು ಗ್ಲೋ ಬಂದಿದೆ ಅಂತ. ಇದು ನನಗೆ ಮಚ್ಚೆ ಇರೋದು, ಕಾರಳ್ಳೆ ಅಂತಾರಲ್ಲ ಅದು ಇರೋದು. ನಮ್ಮ ಸ್ಕಿನ್ ಮೇಲೆ ಯಾವುದೇ ಮೊಡವೆ ಕಲೆ ಆಗಲಿ ಯಾವುದೇ ಆಗಲಿ ಇರೋದಿಲ್ಲ. ನೋಡ್ಬೋದು, ಕಣ್ಣಿನ ಸುತ್ತ ಅಷ್ಟೇನೆ ಕಪ್ಪು ಡಾಟ್ಸ್ ಆಗಲಿ ಯಾವುದೂ ಇರೋದಿಲ್ಲ. ನೋಡ್ತಾ ಇದ್ದೀರಲ್ವ ನನ್ನ ಫೇಸ್ನ. ಹಾಗೆ ಒಂದು ಬಟ್ಟೆ ಇಟ್ಟು ತೋರಿಸ್ತೀನಿ ನಾನು. ನೋಡಿ ಎಷ್ಟು ಕ್ಲಿಯರ್ ಗ್ಲೋ ಬಂದಿದೆ ಅಂತ.
ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದೇನೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ. ನಮ್ಮ ವಾರದಲ್ಲಿ ಒಂದಿನ ಈ ರೀತಿ ಮಾಡ್ತಾ ಇದ್ರೆ ನಮ್ಮ ಸ್ಕಿನ್ ಗ್ಲೋ ಹೆಚ್ಚಾಗುತ್ತೆ. ಟೈಮ್ ಸಿಕ್ಕಿದಾಗ ಈ ಥರ ಎಲ್ಲ ಯೂಸ್ ಮಾಡಿ. ಮತ್ತು ಇದಕ್ಕೆ ನೀವು ಮೊಟ್ಟೆ ಬಳಸದೇ ಇರೋರಿದ್ರೆ ಬೀಟ್ರೋಟ್ ಜ್ಯೂಸ್ ಆಗಿರ್ಬೋದು, ಕ್ಯಾರೆಟ್ ಜ್ಯೂಸ್ ಆಗಿರ್ಬೋದು, ಈ ರೀತಿ ಅಪ್ಲೈ ಮಾಡಿಕೊಂಡು ಟಿಶ್ಯೂ ಪೇಪರ್ನ ರಿಮೂವ್ ಮಾಡೋದಾದರೆ ಬೇಡದಿರೋ ಕೂದಲೆಲ್ಲನೂ ರಿಮೂವ್ ಆಗುತ್ತೆ. ಮತ್ತು ನಮ್ಮ ಓಪನ್ ಇದರೊಳಗೆ ಯಾವ್ದಾದ್ರು ಕೊಳೆ ಹೋಗಿ ಕೂತಿದ್ರೆ ಎಲ್ಲ ರಿಮೂವ್ ಮಾಡ್ಕೊಂಡು ಬರುತ್ತೆ. ಅದು ಹೋಗಿ ಕಚ್ಕೊಳ್ಳುತ್ತಲ್ವ, ಅಂಟ್ಕೊಳ್ಳುತ್ತಲ್ವ, ರಿಮೂವ್ ಮಾಡುವಾಗ ಎಲ್ಲ ಬರುತ್ತೆ, ಕೊಳೆ ಎಲ್ಲ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಶೇರ್ ಮಾಡೋದನ್ನ, ಕಮೆಂಟ್ಸ್ ಮಾಡೋದನ್ನ ಮಾತ್ರ ಮರಿಬೇಡಿ. ಓಕೆ, ಬಾಯ್ ಫ್ರೆಂಡ್ಸ್, ಮುಂದಿನ ಸಿಗ್ತೀನಿ. ಬಾಯ್ ಬಾಯ್.